ಸರ್.
ಹಲೋ, ಏನಾಯ್ತು?
ಸರ್ ಹೇಳಿ ಸರ್. ಸರ್ ಅದೇ ಮಾತಾಡ್ತಾ ಇದ್ದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡವು ಹದಿನೈದು ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ದರೆ.
ಹಾ, ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು.
ನಾನು ತೋರಿಸ್ ನಾನು ತೋರಿಸ್ತೀನಿ ಸರ್ ಬಿಲ್.
ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ. ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು
ಅಲ್ಲ ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು.
ಒಂದರಲ್ಲಿದ್ದೀನಿ.
ಹಾ, ಯಾರು ಕೂಡ ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ. ಅವಳಿಗೇನ್ ಬುದ್ಧಿ ಬಿಡು, ಅವಳಿಗೆ ಮೇಲ್ ಕುಂತ್ಕೊಂಡು ಅವ್ರ ಯಾರನ್ನ ಮಾಡ್ತಾರ?
ಸರಿ ಸರ್. ಹ್ಞೂ ಮಾಡಲ್ಲ. ಇಲ್ಲ ಸರ್, ಈಗ ಆ ಹುಡುಗಿ ಒಂದು ವಾರನೇ ಆಯಿತು ಸರ್ ಬಂದುಬಿಟ್ಟು.
ತಮಾಷೆ ಅನ್ಕೊಂಡಿದ್ಯಾ ಹೆಂಗದೈತೆ ಅಂತ.
ಅವತ್ತಿಂದ ಅದು ಆದಾಗಲಿಂದ ಬಂದು ಸರ್ ಅವತ್ತಿಂದ ಅದು ಅದು ಆದಾಗಲಿಂದ ಬಂದೇ ಇಲ್ಲ ಸರ್.
ನಾನೇನಪ್ಪ ಮಾಡ್ಲಿ, ಅವೆಲ್ಲ ನನಗ್ ಗೊತ್ತಿಲ್ಲಲ್ಲ.
ಫೋನ್ ಮಾಡ್ತಾಯಿದ್ದೀವಿ, ಫೋನು ಎತ್ತುತ್ತಾ ಇಲ್ಲ. ಸ್ವಿಚ್ ಆಫ್ ಅಂತ ಹೇಳುತ್ತೆ.
ಹ?
ರಿಂಗ್ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕ್ಬಿಟ್ಟಿದ್ದಾಳೆ ನಮ್ಮ ಸ್ಟಾಫ್ದು ಎಲ್ಲರದು ಇನ್ಕ್ಲೂಡ್. ಅವ್ರ ಮನೆ ಹತ್ರ ಹೋದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
ಎಂಟ್ ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ತು ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು news ಮಾಡ್ತಾರೆ.
ಎಂಟು ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್ ಎಂಟು ಲಕ್ಷ ಅಂದರೆ ನಾನು ಕ್ಲೋಸ್ ಮಾಡ್ಕೊಂಡು ಸರ್, ಮೂರು ದಿನದಿಂದ ಕ್ಲೋಸ್ ಮಾಡಿದ್ದೀನಿ ಸರ್.
ಬೇಡ ಬಿಡು, ಬೇಡ, ಕ್ಲೋಸ್ ಮಾಡಿದ್ಯೋ ಮಾಡಿದ್ಯಲ್ಲ, ನೆಮ್ಮದಿ ಹೋಗ್ಬಿಡು. ಇನ್ ಇದ್ರ ವಿಷಯ ಮಾತಾಡಕ್ ಹೋಗ್ಬೇಡ, ನನ್ಗೂ ಎಂದು ಕಾಲ್ ಮಾಡ್ಬೇಡ.
ಸರ್ ನೋಡಿ ಸರ್, ಇನ್ನೊಂದು ರೇಟ್ ಹೇಳಿ ಸರ್ ನನಗೆ. ಅಷ್ಟು ಅಂದರೆ ನಿಜ.
ರೇಟ್ ಹೇಳಕ್ಕೆ ಇದೇನ್ ಚೌಕ್ ತರಕಾರಿ ವ್ಯಾಪಾರ ನೀನು?
ಏ ಸರ್,
ಚಾನಲ್ ನಡ್ಸಕ್ ನಾವು ಎಂಬತ್ನಾಲ್ಕು ಎಂಬತ್ತೈದು ಲಕ್ಷ ತಿಂಗ್ಳಿಗೆ ಖರ್ಚು.
ಅಲ್ಲ ಸರ್, ನಮ್ಮದು ಇದೆ ಸರ್ ಇಲ್ಲಿ ಖರ್ಚು. ತಿಂಗ್ಳಿಗೆ ಆರು ಲಕ್ಷ ಗಂಟ ಖರ್ಚಾಗ್ತಾಯಿದೆ ಸರ್.
ನಾನೇನು ಮಾಡಕ್ಕಾಗಲ್ಲ, ನಾನೇನ್ ಮಾಡ್ಲಿ ಹೇಳು, ನನಗ್ ಸಂಬಂಧ ಇಲ್ಲ. ನೀನ್ ಆಮೇಲೆ ಪದೇ ಪದೇ ದುಡ್ಡಿನ ವಿಷಯ ಹೇಳ್ಬೇಡ. ಇಷ್ಟು ಹೇಳಿದೀನಿ, ಆಗಂಗಿದ್ರೆ ನೋಡು, ಇಲ್ಲ ಅಂದ್ರೆ ಬಿಡು. ಸುಮ್ನೆ ನಾವೇನೋ ನಾನು ಅದನ್ನು ನನಗೆ ಅದನ್ನು ಇಷ್ಟ ಇಲ್ಲ. ನೀನ್ ಹೇಳ್ತಾ ಇರೋದು ಕೇಳ್ತಾ ಇರೋದು ಅಷ್ಟೇ. ಇಲ್ಲಾಂದ್ರೆ ಅದು ಬೇಡ, ನೀನ್ ಕ್ಲೋಸ್ ಮಾಡ್ಕೊಂಡು ನೆಮ್ಮದಿ ಹೋಗು, ಸುಮ್ನೆ ಹಾಕ್ಬೇಕಿದೆಲ್ಲ.
ಸರ್ ನಾನು ಸೂಸೈಡ್ ಮಾಡ್ಕೋಬೇಕಾಗತ್ತೆ ಕ್ಲೋಸ್ ಮಾಡಿಬಿಟ್ರೆ ಅಷ್ಟೇ.
ಶಿವು, ನಾನು ಹೇಳೋದು ಅರ್ಥ ಆಗ್ತದಲ್ಲ ಶಿವು?
ಹಾಂ ಸರ್.
ಕ್ಲೀನಾಗಿ ಅರ್ಥ ಆಗ್ತದಲ್ಲ ಶಿವು? ಓನರ್ ಬೇರೆಯವನು ಎಲ್ಲ ಗೊತ್ತೈತೆ ನನಗೆ, ಗೊತ್ತಾಯ್ತಾ?
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ಇರೋದು ಸರ್.
ನೀನ್ ಏನ್ ಕೆಲಸ ಮಾಡ್ತಿದ್ದೆ ಅಲ್ಲಿ ಏನು ಬಿಡು, ನೀನ್ ದುಡ್ಡು ಇಸ್ಕೋ.
ಸರ್ ನಾನು ಪಾರ್ಟ್ನರ್ಶ್ ಹಾಂ
ನೀನ್ ಆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು, ನೀನ್ ದುಡ್ಡು ರಿಕವರ್ ಆಗ್ತೈತೆ, ಬಿಟ್ಟಾಕು.
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ನಾನು ಇದ್ದೀನಿ ಸರ್. ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡೇನ.
ಅದಕ್ಕೇನೆ ನಿನ್ನ ಅಮೌಂಟ್ ನಿನ್ ಶೇರ್ ಎಷ್ಟು ಹಾಕಿದ್ರೆ ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಕೊ, ನೀನ್ ದುಡ್ಡು ಬರ್ತೈತೆ ಹೋಗು.
ಹಾಂ
ಅವ್ನ ಯಾವನು ಚಂಡೀಗರಲ್ಲಿ ಇತ್ಕೊಂಡು ಅವನೇನೋ ಅವನ್ನ ಮಾತಾಡೋ ಕೆಲಸ ಏನಾಯ್ತು? ಎಲ್ಲಾರು ನಿಮ್ದು ಯಾವ್ದೇ ಕಾರಣಕ್ಕೂ ಓಪನ್ ಮಾಡಿಸ್ಬಿಡ್ರಿ ಅಂತಾರೆ.
ಸರ್ ಇರಿ ಸರ್, ಅಂಕಲ್ ಫೋನ್ ಮಾಡಿ.
ಎಲ್ಲರೂ ಹೇಳ್ತಾರೆ ಪರ್ಮನೆಂಟ್ ಎಸ್ ಐ ಟಿ ವೇಷವಾಟಿಕೆ ಅಡ್ಡ ಅದು ಅಂತ.
ಸರಿ ಸರ್, ಮಾಡ್ತೀನಿ ಸರ್.
ನನಗೆ ಕೇಳ್ಕೊಂಬಿಡಿಲ್ಲಿ, ಸಾಯಂಕಾಲ ಐದು ಗಂಟೆ ಒಳಗಡೆ ನೀನ್ ಎಸ್ ಅನ್ನು ನೋ ಅನ್ನು ಸಾಯಂಕಾಲದ ಒಳಗಡೆ ಐದು ಗಂಟೆ ಒಳಗಡೆ ಹೇಳ್ಬೇಕು, ಆಯ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನೀನು ಎಸ್ ಅಂದ್ರು ಐದು ಗಂಟೆ ಮೇಲೆ ಅದಾಗಲ್ಲ.
ಹ್ಞೂ ಹ್ಞೂ
news ಓದೈತೆ, news ಹೋದ್ಮೇಲೆ ಮುಗೀತು. ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಯ್ತಾ ಪೊಲೀಸ್ನವರು.
ಹ್ಞೂ ಹ್ಞೂ
ಆಮೇಲೆ ಅವನು ಓನರ್ ಗೀನರ್ ಎಲ್ಲ ಪೂರ್ತಿ ನೀನ್ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ.
ಹ್ಞೂ
ಅವನ ಮೇಲೆ ಕೇಸ್ ಆದೈತಲ್ಲ ಓನರ್ ಮೇಲೆ, ಬಿಲ್ಡಿಂಗ್ ಓನರ್ ಮೇಲೆ, ಅವನು ಪಾರ್ಟಿ ಮಾಡ್ತಾರೆ.
ಹ್ಞೂ
ಅವನ್ ಇಂಥದಕ್ಕೆ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ.
ಸರ್, ನಾವು ಪ್ರೊಫೆಷ್ನಲ್ಲೇ ನಡೆಸೋದು ಸರ್. ಯಾರೋ ಅವಳು ಮಾಡಿರೋ ತಪ್ಪಿಗೆ ನಮ್ಮ ಮೇಲೆಲ್ಲ ಕಮ್ಮಿ.
ಏ ನೀನ್ ತಿರ್ಗಾ ಅದನ್ನೇ ಹೇಳಕ್ ಹೋಗ್ಬೇಡ. ವಿಡಿಯೋ ಆಯ್ತಲ್ಲ, ನೀನ್ ಪ್ರೊಫೆಷನಲ್ ನಡ್ಸೋದು ಅಂದ್ರೆ. ಇವಾಗ ಒಂದ್ ಆಫೀಸ್ ಇರ್ತದೆ, ಆಫೀಸ್ ಒಳಗೆ ಒಂದ್ ಮರ್ಡರ್ ಆಗ್ತದೆ. ಸರ್ ನನಗ್ ಗೊತ್ತಿಲ್ಲ, ಅವ್ರೇನೋ ಮರ್ಡರ್ ಮಾಡ್ಕೊಂಡ್ರೆ ನಾನು ಯಾರು, ನನ್ಗೇನ್ ಗೊತ್ತು ಅಂದ್ರೆ ಕೇಳ್ತಾರ?
ಸರಿ ಸರ್, ಆಯ್ತು ಸರ್, ನಾನು ಏನೋ ಮಾತಾಡ್ತೀನಿ ಸರ್.
ನನ್ಗೆ ಐದ್ ಗಂಟೆ ಒಳಗಡೆ ಹೇಳ್ಬೇಕು.
ಹ್ಞೂ
ಅದ್ರ ಮೇಲೆ ನೀನ್ ಮಾಡಕ್ ಹೋದ್ರೆ ನಾನು ಇವಾಗ ಐದ್ ಗಂಟೆ ಮೇಲೆ ನಾನು ನಿನ್ ನಂಬರ್ ಬ್ಲಾಕ್ ಮಾಡ್ತೀನಿ.
ಸರಿ ಸರ್, ಆಯ್ತು ಸರ್.
ಸುಮ್ನೆ ಟೈಮ್ ತಗೊಳೋದು, ಸ್ಕ್ರೀನ್ ಶಾಟ್ ಕಳ್ಸ್ಕೊಳೋದು ಅವೆಲ್ಲ ಬೇಕಾಗಿಲ್ಲ. ನಾನು ಯಾರಿಗೂ ಕಳ್ಸ.